ನಮಸ್ತೆ ಎಲ್ಲರಿಗೂ. ಬನ್ನಿ, ಬಾಬಾ ಏನು ಹೇಳ್ತಾರೆ ಅಂತ ನೋಡೋಣ. ಓಕೆ, ತುಂಬ ಕಾಯ್ತಾ ಇದ್ರು ಬಾಬಾ ಅಂತ ಅನ್ಸುತ್ತೆ ನಮಗೆ ಸಂದೇಶ ಕೊಡೋದಿಕ್ಕೆ. ಸದ್ಯಕ್ಕೆ ಕಾರ್ಮಿಕ್ ಕರೆಕ್ಷನ್ ಇದೆ, ತುಂಬಾನೇ ಸಮಸ್ಯೆ ಮಾಡ್ತಾ ಇದ್ದಾರೆ, ಶತ್ರುಗಳೆಲ್ಲ ಒಂದಾಗಿದ್ದಾರೆ ಅನ್ನುವಂಥದ್ದು ಇದೆ. ಶತ್ರುಗಳು ಒಂದಾಗಿದ್ದಾರೆ. ಕಾಲಾಯ ತಸ್ಮೈ ನಮಃ. ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂದ್ರೆ ಸದ್ಯಕ್ಕೆ ನಿಮ್ಮ ಹೃದಯದಲ್ಲಿ ಓನ್ಲಿ ಬಾಬಾಗೆ ಅವಕಾಶ ಕೊಡಿ ಅನ್ನುವಂಥದ್ದು ಇದೆ. ಸೊ ಬಾಬಾರ ಆಶೀರ್ವಾದದಿಂದ ಮಾತ್ರ ನಿಮಗೆ ಹೆಚ್ಚು ಒಳ್ಳೇದಾಗುತ್ತೆ ಅನ್ನುವಂಥದ್ದು. ಬಾಬಾ ಇರಬಹುದು, ನಿಮ್ಮ ನೆಚ್ಚಿನ ಗುರುಗಳಿರ್ಬೋದು, ಅವರ ಪ್ರಾರ್ಥನೆನ ಮಾಡಿ ಅವ್ರ ಹತ್ರ ನಿಮ್ಮ ಕಷ್ಟ ಸುಖನ ಹೇಳ್ಕೊಳ್ಳಿ. ಅವ್ರೇನಾದ್ರೂ ಒಂದು ಸಮಸ್ಯೆನ ಬಗೆಹರಿಸೋದ್ರ ಕಡೆ ಗಮನನ ಹರಿಸ್ತಾರೆ. ಈಗಾಗಲೇ ಒಬ್ರು ತಪ್ಪ ಒಬ್ರು, ಒಬ್ರು ತಪ್ಪ ಒಬ್ರು, ನಿಮ್ಮ ಕಾರ್ಮಿಕ ಇರಬಹುದು ಅಥವಾ ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಸಾಕಷ್ಟು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಮಾಡ್ತಾ ಇದ್ದಾರೆ. ಸೊ it's okay, ಅವ್ರು ಎಷ್ಟೇ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಮಾಡಿದ್ರು, ಎಷ್ಟೇ ಜನ ಕೈ ಕೈ ಮಿಲಾಯಿಸಿದ್ರು, ಬಾಬಾ ಕಡೆಯಿಂದ ನಿಮ್ಗೆ ಹೆಚ್ಚು ಪ್ರಾಮಿಸ್ ಇದೆ. ಸೊ ನಾನು ಕಾಪಾಡೇ ಕಾಪಾಡ್ತೀನಿ ಅನ್ನುವಂಥದ್ದು ಅವರ ಮನಸ್ಸಲ್ಲಿ ಇದೆ. ಸೊ ಅವ್ರು ಕಾಪಾಡ್ತಾರೆ, ಅವರು ನಿಮ್ಮ ಭಕ್ತಿಗೆ ಒಲಿತಾರೆ ಹೊರತು ನಿಮ್ಮ ಯಾವುದೇ <laughs> ಇದಕ್ಕೆ ಅವರು ಬರೋದಿಲ್ಲ. ಸೊ ಹಾಗಾಗಿ ಬಾಬಾರಿಗೆ ನೀವು ಕೊಟ್ಟಂಥ ಮಾತನ್ನು ಮರಿಬೇಡಿ. ನಿಮ್ಗೆ ಬಾಬಾ ಕೊಟ್ಟಂಥ ಮಾತು ಕೂಡ ಅವ್ರು ಯಾವತ್ತೂ ಮರೆಯೋದಿಲ್ಲ. ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ಹೀಗೆ ಧರ್ಮ ಮಾರ್ಗದಲ್ಲಿ ಭಕ್ತಿ ಮಾರ್ಗದಲ್ಲಿ ನಡೀರಿ. ನಿಮ್ಮಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾಗ್ಲಿ, ಅದರಿಂದ ಇನ್ನ ಹೆಚ್ಚಿನ ಒಳಿತು ಸಮಾಜಕ್ಕೆ ಆಗತ್ತೆ ಅನ್ನುವಂಥದ್ದು. ಓಕೆ, ಕೊಟ್ಟ ಮಾತನ್ನ ತಪ್ಪಬೇಡಿ ಅನ್ನುವಂಥದ್ದು. ಸದ್ಯಕ್ಕೆ ನಿಮ್ಮ ಮನೆಗೆ ಒಂದು ರಕ್ಷಣೆನ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಜಾಸ್ತಿ ದೀಪಗಳನ್ನ ಹಚ್ಚಿ ಯಾವಾಗಲೂ ಬೆಳಕಾಗಿ ಇಟ್ಕೊಳ್ಳಿ. ಮನೇನ, ಮನೆ ಬಾಗ್ಲನ್ನ ಕತ್ತಲು ಮಾಡಿ ಇಡಬೇಡಿ ಅನ್ನುವಂಥದ್ದು ಇದೆ. ಎಲ್ಲ ಒಂದ್ ಕಡೆ ನನ್ನ ಕೈಲಿ ಆಗ್ತಾ ಇಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ ನಾನು ನಂಬ್ತೀನಿ, ಆದ್ರೆ ನನಗೆ ಮಾತ್ರ ಯಾಕೆ ಇಷ್ಟೊಂದು ಕಷ್ಟ, ಯಾಕೆ ಇಷ್ಟೊಂದು ಸಮಸ್ಯೆ ಅಂತ ನೀವು ಕೇಳೋದಾದ್ರೆ ಸೊ ಯೋಚನೆ ಮಾಡಬೇಡಿ. ಭಗವಂತ ಎಲ್ಲ ಕಡೆ ಇದ್ದಾನೆ. ನಮ್ಮ ಪೂರ್ವಾರ್ಜಿತ ಕರ್ಮಫಲಗಳು ಕೆಲವು ಅನುಭವಿಸ್ಬೇಕಾಗತ್ತೆ. ಕೆಲವು ಸತಿ ನಮ್ಮ ತಪ್ಪಿಲ್ಲ ಅಂದ್ರೂ ಕೂಡ ಯಾವುದೋ ಒಂದು ರೀತಿಲಿ ಗೊತ್ತಿದ್ದು ಗೊತ್ತಿಲ್ದಿರನೋ ಅದಕ್ಕೆ ಕಾರಣ ನಾವೇ ಆಗಿರ್ತೀವಿ. ಸೊ ಹಾಗಾಗಿ ಆ ಕಾರಣನ ಸರಿಪಡಿಸ್ಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಸೊ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ಎದೆಯಲ್ಲಿ ಒಂದೇ ಒಂದು ಅಣು ಅಷ್ಟು ಮಾತ್ರ ಬೆಳಕಿದೆ. ಸೊ ಆ ಬೆಳಕು ಪೂರ್ತಿ ದೇಹದಲ್ಲಿ ಆವರಿಸೋ ಹಾಗೆ ಮಾಡಿ. ನಿಮ್ಮ ಇಡೀ ದೇವಸ್ಥಾನದಲ್ಲಿ, ದೇವರ ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ, ನಿಮ್ಮ ದೇಹದಲ್ಲಿ ಆ ಒಂದು ಪಾಸಿಟಿವ್ ಎನರ್ಜಿ, ಆ ಒಂದು ವೈಟ್ ಎನರ್ಜಿ, ಆ ಒಂದು ಪ್ಯೂರ್ ಎನರ್ಜಿ, ಆ ಒಂದು ಬೆಳಕು ಬರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ನಿಮ್ದ ನಿಮ್ಮದು ಯಾವುದೋ ಒಂದು ಕನಸು ಈಡೇರ್ತು ಅನ್ನುವಂಥ ಕಾರಣಕ್ಕೆ ಈಗೋನ ತಗೊಂಡು ಶಾರ್ಟ್ಕಟ್ಟಲ್ಲಿ ನಾನು ಹೋಗಿದ್ದಕ್ಕೆ ನನಗೆ ಈ ಕೆಲಸ ಆಯಿತು, ನಾನು ಈ ರೀತಿ ಮಾಡಿದ್ದಕ್ಕೆ ನನಗೆ ಇದು ಒಳ್ಳೇದಾಯಿತು ಅನ್ನುವಂಥ ವಿಚಾರಕ್ಕೆ ನೀವು ತಲೆ ಕೆಡಿಸ್ಕೊಂಡು ಅದೇ ದಾರಿನ ಹಿಡಿದ್ರಿ ಅಂದರೆ ಅದೆಷ್ಟು ಬೇಗ ಯಶಸ್ಸು ನೋಡಿದ್ರು ಅಷ್ಟೇ ಬೇಗ ಅದರಿಂದ ಕೆಳಗು ಬೀಳ್ತೀರಾ. ಇದ್ರ ಬಗ್ಗೆ ಎಚ್ಚರಿಕೆ ಇರಲಿ ಅನ್ನುವಂಥದ್ದು. ಸ್ಪಿರಿಚುವಲ್ ಟೀಚರ್ ಇದ್ದಾರೆ. ಭಗವಂತ ಯಾವತ್ತೂ ನಿಮ್ಮನ್ನ ಕೈ ಬಿಡೋದಿಲ್ಲ, ನಿಮ್ಮ ಗುರುಗಳು ನಿಮ್ಮನ್ನ ಬಿಡೋದಿಲ್ಲ, ನಿಮ್ಮನ್ನ ಯಾವತ್ತೂ ಕಾಪಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನೀವು ಹೋಗ್ತಾ ಇರ್ಬೇಕಾದ್ರೆ ನಾನು ಅನ್ನುವಂಥ ಅಹಂಕಾರನ ಬಿಟ್ಟು ಹೋಗ್ಬೇಕಾಗತ್ತೆ. ಸೊ ರಾಘವೇಂದ್ರರಿರ್ಲಿ ಅಥವಾ ರಾಯರು ಅಂತ ನೀವು ಕರೀರಿ, ಅಥವಾ ಬಾಬಾ ಅಂತ ಕರೀರಿ, ಅಥವಾ ಗುರುಗಳು ಅಂತ ಕರೀರಿ, ದತ್ತಾತ್ರೇಯ ಅಂತ ಕರೀರಿ, ಯಾವುದೇ ಹೆಸರು ಕೊಟ್ಟರು ಅಷ್ಟೇನೆ. ಸೊ ಎಲ್ಲರೂ ಹೇಳೋದು ಒಂದೇನೆ, ಪ್ರಾಕ್ಟೀಸ್, ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಿ ಅನ್ನುವಂಥದ್ದು. ಸೊ ಇದರಿಂದ ಸಾಕಷ್ಟು ಒಳ್ಳೇದಾಗತ್ತೆ, ಅದ್ರ ಬಗ್ಗೆ ನೋ ಡೌಟ್. ಓಕೆ, ಯಾವತ್ತೂ ಕೂಡ ಭಗವಂತ ನಿಮಗೆ ಯಾವುದೇ ಒಂದು ಸಮಸ್ಯೆನ, ಯಾವುದೇ ಒಂದು ತೊಂದರೆನ ಕೊಡೋದಕ್ಕೆ ಬಯಸೋದಿಲ್ಲ. ನಿಮಗೆ ನಿಮ್ಮ ಕನಸುಗಳನ್ನ ಈಡೇರಿಸೋದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾನೆ ಇರ್ತಾರೆ, ಆ ರಕ್ಷೆ ಕೊಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಯಾವುದೇ ಭಯನ ಪಡಬೇಡಿ, ಭರವಸೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ತಿದ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಂಥ ವಿಚಾರ. ಇಲ್ಲಿ ಬಂದಿದ್ದನ್ನ ಹೇಳೋದಷ್ಟೇ ನನ್ನ ಕರ್ತವ್ಯ. ನಾನೇನು ಹುಟ್ಟಾಕಿ ಹೇಳೋದಿಲ್ಲ, ಅಥವಾ ನಿಮ್ಮ ಮನಸ್ಸಿಗೆ ನೋವಾಗ್ಲಿ ಅಥವಾ ನಿಮ್ಗೆ ದುಃಖ ಆಗ್ಲಿ ಅಥವಾ ನಿಮ್ಗೆ ಒಂದು ಎಲ್ಲೋ ಒಂದ್ ಕಡೆ ಟ್ರಿಗರ್ ಆಗ್ಲಿ ಅಂತ ನಾನು ಹೇಳೋದಿಲ್ಲ. ಸೊ ನಿಮ್ಮ ಸದ್ಯದ ವಾತಾವರಣದಲ್ಲಿ ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ ಡಿಪೆಂಡ್ ಇದೆ, ಎಲ್ಲರಿಗೂ ಅನ್ವಯಿಸೋದಿಲ್ಲ. ಇದೊಂದು ಜನರಲ್ ರೀಡಿಂಗ್. ನಿಮ್ಗೆ ಹೇಳದೆ ಅಥವಾ ನಿಮ್ಗೆ ತೊಂದರೆ ಆಗೋ ಹಾಗೆ, ನಿಮ್ಮ ಮನಸ್ಸಿಗೆ ಚುಚ್ಚೋ ಹಾಗೆ, ನೋವಾಗೋ ಹಾಗೆ ನಾನು ಹೇಳ್ದೆ ಅಂತ ನೀವು ಅನ್ಕೊಂಡ್ರೆ I am very sorry. Okay, so ನೋಡಿ, ನಿಮ್ಮ ಈಗೋ ನೀವು ಬಿಡ್ಲಿಲ್ಲ ಅಂದ್ರೆ ಸಮಸ್ಯೆ ಎದುರಿಸೋದು ನೀವೇನೆ. ಈ ಕಾರ್ಡನ್ನು ನಾನೇನು ತೆಗ್ದಿಲ್ಲ, ಅದಾಗೆ ಬಂದು ನಿಮ್ಗೆ ಸಂದೇಶ ಕೊಡ್ತಾ ಇರ್ಬೇಕಾದ್ರೆ ಅದನ್ನ ತಿಳಿಸ್ಬೇಕಾಗಿರೋದು ನನ್ನ ಕರ್ತವ್ಯ ಅಲ್ವಾ? ಸೊ ಅದನ್ನೇ ನಾನು ಮಾಡಿರೋ ಅಂಥದ್ದು, ಅದನ್ನೇ ನಾನು ಹೇಳಿದಂಥದ್ದು. ಈ ಈಗೋನ ಹೋಗ್ಬಿಟ್ಟು ಈ ಒಂದು ಶಾರ್ಟ್ಕಟ್ ರೂಟನ್ನ ಬಿಟ್ಬಿಟ್ಟು ನೀವು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಶೂರ್ ಆಗಿ ಭಗವಂತನಿಗೆ ಸರೆಂಡರ್ ಆಗಿ ಅನ್ನುವಂಥದ್ದು. ಮುಖವಾಡ ಕಳಚಬೇಕು ಜನಗಳದು ಅನ್ನುವಂಥದ್ದು ಕೂಡ ಇದೆ. ಆ ಮುಖವಾಡದ ಹಿಂದಿನ ಸತ್ಯ ಕೂಡ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ರೆಕಗ್ನೈಸ್ ಮಾಡಿ ಜನಗಳು ಯಾರು ನಿಮ್ಮೂರು, ಯಾರು ನಿಮ್ಮೂರಲ್ಲ, ಎಲ್ರನ್ನೂ ನಂಬಿ ಎಷ್ಟು ಮೋಸ ಹೋಗ್ತಾ ಇದ್ದೀರಾ, ಇದ್ರ ಬಗ್ಗೆ ಕೂಡ ಗಮನ ಇರಲಿ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳ್ದೆ ನೋಡಿ, ನಿಮ್ಮ ಮನೆಗೆ ಒಂದು ಬೆಳಕು ಬರಬೇಕು, ನಿಮ್ಮ ಜೀವನಕ್ಕೆ ಒಂದು ಬೆಳಕು ಬರಬೇಕು, ಅದನ್ನ ತಗೊಂಬನ್ನಿ ಅನ್ನುವಂಥದ್ದು. ನಿಮ್ಮ ಮನೇಲಿ ಹೋಮ ಮಾಡಿಸೋದಿದ್ರೆ ಮಾಡಿಸಿ, ಇಲ್ಲಾಂದ್ರೆ ನಿಮ್ಗೆ ಅನುಕೂಲ ಆಗೋ ರೀತಿಲಿ ಮನೆ ತುಂಬ ದಿನನಿತ್ಯ ದೀಪಾವಳಿ ಮಾಡ್ತೀನಿ ಅಂದ್ರು ಮಾಡಿ. ದೀಪ ಹಚ್ಚೋದ್ರಿಂದ ಬೆಳಕು ಬರುತ್ತೆ ಹೊರತು ಇನ್ಯಾವುದೇ ರೀತಿಯ ಅನಾಹುತ ಆಗೋದಿಲ್ಲ ಅಲ್ವಾ? ಸೊ ಸೆಲೆಬ್ರೇಟ್ ಡ್ರೀಮ್ ಇದೆ, ಖಂಡಿತವಾಗ್ಲೂ ನಿಮ್ಮ ಆಸೆಗಳು ಆಕಾಂಕ್ಷೆಗಳು ಈಡೇರುತ್ತೆ. ಜೊತೆಗೆ ನಿಮ್ಮ ಒಂದು ವಿಶ್ ಏನಿದೆ ಫುಲ್ಫಿಲ್ ಆಗತ್ತೆ, ನಿಮ್ಗೆ ಆ ಒಂದು ಆಶೀರ್ವಾದನ ಅವರು ಕೊಡ್ತಾರೆ ಅನ್ನುವಂಥದ್ದು ಇದೆ. ನೀವೊಬ್ಬ ಸ್ಪಿರಿಚುವಲ್ ಟೀಚರ್ ಆಗಿ ಬದಲಾಗಬಹುದು, ಅಥವಾ ನಿಮಗೆ ಬರ್ತಾ ಇರುವಂಥ ಮಾಹಿತಿನ ನೀವು ಅಳವಡಿಸ್ಕೊಂಡು ಹೋಗಿದ್ದೆ ಆದ್ರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಹೆಚ್ಚಿನ ಮಟ್ಟದ ಬದಲಾವಣೆನ ನೀವು ನೋಡ್ತೀರಾ ಅನ್ನುವಂಥದ್ದು. ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನ ಪ್ರಯಾಣದ ಹಾದಿಲಿ ಇರುವಂಥ ಸಮಸ್ಯೆಗಳನ್ನ ನಾನು ಬಗೆಹರಿಸ್ತೀನಿ ಅಂತ ಆ ಗುರುಗಳು ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಪ್ರಪಂಚನೇ ನಿಮ್ಮ ಮನೆ, ಹಾಗಾಗಿ ಎಲ್ಲೇ ಇದ್ರೂ ಖುಷಿಯಾಗಿರಿ, ದೂರ ಇದ್ರು ಹತ್ರ ಇದ್ರು ಎಲ್ಲೇ ಇದ್ರು ಖುಷಿಯಿಂದ ಇರಿ ಅನ್ನುವಂಥದ್ದು ಇಲ್ಲಿ ಇದೆ. ಪವರ್ ಆಫ್ ಊದಿ ಇದೆ. ಸೊ ಎಸ್, ವಿಭೂತಿ ಧಾರಣೆ ಮಾಡಿ ಹಣದ ಹಣೆ ಮೇಲೆ. ಸೊ ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಹಣಕಾಸಿನ ಪರಿಸ್ಥಿತಿ ಸರಿ ಹೋಗುತ್ತಾ ಅಂತ ಕೇಳಿದ್ದೀರಾ, ಖಂಡಿತ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊಲ್ಯೂಷನ್ ಇದೆ. ಸೊ ಎಸ್, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಲ್ರೆಡಿ ನಿಮ್ಗೆ ಕೊಟ್ಟಾಗಿದೆ. ಕೊಟ್ಟಿರುವಂಥ ಪರಿಹಾರನ ನೀವು ಅಳವಡಿಸ್ಕೊಬೇಕು, ನಿಮ್ಮ ಜೀವನದಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಮುನ್ನಡಿಬೇಕು, ಅದ್ರ ಬಗ್ಗೆ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಜೊತೆಗೆ the protector ಇದ್ದಾರೆ, ಖಂಡಿತವಾಗ್ಲೂ ನಿಮ್ಗೆ ರಕ್ಷಣೆ ಅನ್ನೋದು ಇದೆ. ನಿಮ್ಮೆಲ್ಲ ಸಮಸ್ಯೆಗಳನ್ನು ನಿಮ್ಮೆಲ್ಲ ಭಯನೂ ದೂರ ಮಾಡ್ತಾರೆ ಅನ್ನುವಂಥದ್ದು ಇದೆ. ಹಾಗಾಗಿ ಹೆಚ್ಚು ನಂಬಿಕೆಯಿಂದ ಭರವಸೆಯಿಂದ ಇರಿ ಅನ್ನುವಂಥದ್ದು ಇದೆ. ಈಗ ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಗುರುಗಳು ನಿಮ್ಗೆ ಏನ್ ಹೇಳ್ತಾರೆ ನೋಡೋಣ. ಮೊದಲನೇ ಕಾರ್ಡ್ ಬಾಬಾ. ಓಕೆ, ಮೊದಲನೇ ಕಾರ್ಡ್ ರಾಘವೇಂದ್ರ ಸ್ವಾಮಿ ಅವ್ರ ಕಡೆಯಿಂದ ತಗೊಳ್ಳೋಣ. ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಇದು ಮೊದಲನೇದು ಇಷ್ಟು ಕಾರ್ಡ್ ಬಂದಿದೆ, ಎರಡನೇದು ಒನ್ ಕಾರ್ಡ್, ಮೂರನೇದು one card, again one card ಯಾರಿಗೂ ಗೈಡೆನ್ಸ್ ಇದೆ. ಸೋಲ್ ಗ್ರೂಪಿಂದ ನಿಮಗೆ ಹೆಲ್ಪ್ ಸಿಗುತ್ತೆ, ಆ ಹೆಲ್ಪನ್ನ ತಗೊಂಡು ಮುಂದುವರಿರಿ, ನಿಮಗೆ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು. ನಿಮ್ಮ ಸೋಲ್ ಪರ್ಪಸ್ಸನ್ನ ಮರಿಬೇಡಿ ಅನ್ನುವಂಥದ್ದು ಇದೆ. ಅಗೇನ್ ಕಾರ್ಮಿಕ್ ಕ್ಲೆನ್ಸಿಂಗ್, ಸದ್ಯಕ್ಕೆ ಶತ್ರುಗಳು ಕಾರ್ಮಿಕ್ ರಿಲೇಶನ್ಶಿಪ್ ಅಲ್ಲಿ ಇರಬಹುದು ಅಥವಾ ಕಾರ್ಮಿಕ್ ರೀತಿಲಿ ಕರ್ಮಫಲಗಳ ರೀತಿಲಿ ಕಾಡ್ತಾ ಇರಬಹುದು. ಸೊ ಹಾಗಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಒಂಟಿ ಅಲ್ಲ, ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ. ಆಸ್ ಯೂಶುವಲ್ ನಿಮಗೆ ಸಹಾಯ ಸಿಗುತ್ತೆ, ಬಾಬಾ ಕಡೆಯಿಂದನೂ ಸಿಗುತ್ತೆ, ಮತ್ತೆ ಬೇರೆ ಸಹಾಯಕರನ್ನು ಕೂಡ ಬಾಬಾ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ರಾಘವೇಂದ್ರ ಸ್ವಾಮಿ ಇದು ಅನ್ಸುತ್ತೆ.
ಇಷ್ಟು ಕಾರ್ಡ್ಸ್ ಬಂದಿದೆ, ಎಲ್ಲವನ್ನು ಕೂಡ ಹೇಳ್ತೀನಿ. ಮೊದಲನೇದು ಯಾರು ಆಯ್ಕೆ ಮಾಡಿದಾರೋ ಅವ್ರಿಗೆ ಮಾತ್ರ ಇದು. ಸೊ ಬ್ಯಾಲೆನ್ಸ್ ಇದೆ. ಸೊ ಎಸ್, ಬ್ಯಾಲೆನ್ಸ್ ಮಾಡ್ಕೊಳ್ಳಿ ನಿಮ್ಮ ಎನರ್ಜಿನ ಅನ್ನುವಂಥದ್ದು. ಜೊತೆಗೆ ನಿಮ್ಮ ಒಂಚೂರು ಹೆಲ್ತ್ ಸರಿ ಇಲ್ಲ ಅಂದರೆ ಪ್ರಾಣಾಯಾಮ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಒಳ್ಳೇದಾಗತ್ತೆ ಅಂತ. ಒಂದು ಗುಡ್ ನ್ಯೂಸ್ ಬರುತ್ತೆ, ಸೆಲೆಬ್ರೇಷನ್ ಟೈಮ್ ಇದೆ, ಯಾಕೆ ಬೇಜಾರು ಮಾಡ್ಕೊಳ್ತೀರಾ? ಇನ್ನೊಬ್ರ ಜೀವನಕ್ಕೂ ಒಳ್ಳೇದು ಮಾಡಿ, ನಿಮ್ಮ ಜೀವನಕ್ಕೂ ಒಳ್ಳೇದು ಬರ್ತಾ ಇದೆ. ಸೊ ಆಗಲೇ ಹೇಳಿದೆ ದೀಪ ಹಚ್ಚಿ ಅಂತ, ದೀಪ ಹಚ್ಚಿ, ಇದರಿಂದ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನೋಡಿ ಎಷ್ಟು ದೀಪ ಹಚ್ಚಿದ್ದಾರೆ, ಖುಷಿ ಖುಷಿಯಾಗಿ ಇರಿ ಅಂತ ಹೇಳ್ತಾ ಇದ್ದಾರೆ. ತ್ರೀ ಮ್ಯಾಜಿಕ್ ತುಂಬ ಮುಖ್ಯ. ಆ ತ್ರೀ ಮ್ಯಾಜಿಕ್ಕನ್ನು ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರಿ. ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಮಾತು, ಒಳ್ಳೆಯ ಕೆಲಸ, ಒಳ್ಳೆಯ ಹಾದಿ, ಒಳ್ಳೆಯ ನಡತೆ, ಇದೆಲ್ಲವೂ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. Have good thoughts and good words and good deeds, these are will come back you sooner or later in life ಅಂತ. ಡ್ರೀಮರ್ ಇದೆ. ಸೊ ಖಂಡಿತವಾಗ್ಲೂ ನಿಮ್ಮ ಕನಸುಗಳ ಮುಖಾಂತರ ಬಂದು ನಿಮ್ಮನ್ನ ಕಮ್ಯುನಿಕೇಟ್ ಮಾಡ್ತಾರೆ. ನಿಮಗೆ ತಿಳಿಸ್ಬೇಕಾದಂಥ ಎಲ್ಲ ಮಾಹಿತಿನೂ ಅದ್ರ ಮುಖಾಂತರ ತಿಳಿಸ್ಕೊಡ್ತಾರೆ ಅನ್ನುವಂಥದ್ದು ಇದೆ. ಸರ್ವಿಂಗ್ the ನೀಡಿ, ಯಾರಿಗೆ ಅಗತ್ಯ ಇದೆಯೋ, ಯಾರಿಗೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಅವರನ್ನ ಗಮನದಲ್ಲಿಟ್ಕೊಂಡು ಅವರಿಗೆ ಸಹಾಯ ಮಾಡಿ ಅನ್ನುವಂಥದ್ದು ಇದೆ. Seva and charity are the surest way to achieve soul growth ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಮೆಡಿಟೇಷನ್ ಮಾಡಿ, ಓಮ್ ಮೆಡಿಟೇಷನ್ ಮಾಡ್ತಿರೋ ಏನು ಮಾಡ್ತಿರೋ ಮಾಡಿ. ಜೊತೆಗೆ ದೀಪ ಹಚ್ಕೊಂಡು ದೀಪ ಮೆಡಿಟೇಷನ್ ಕೂಡ ಮಾಡಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? So read the holy book ಅಂತ ಇದೆ. ಹೆಚ್ಚು ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಏನು ಓದಿ ತಿಳ್ಕೊಂಡಿದ್ದೀರಾ ಅದನ್ನ ಪ್ರಾಕ್ಟೀಸ್ ಮಾಡಿ ಅಳವಡಿಸ್ಕೊಳ್ಳಿ ಜೀವನದಲ್ಲಿ ಅನ್ನುವಂಥದ್ದು ಇದೆ. Turn your information into the knowledge by practising what you have learnt ಅಂತ ಇದೆ. ಓಕೆ, ಸೊ ಎಸ್, ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಬಿ ಅರೆಸ್ಟಿವ್ ಅಂತ ಇದೆ. ಒಳ್ಳೆತನ ತುಂಬ ಒಳ್ಳೆಯದು, ಆದರೆ ನಮ್ಮ ಒಳ್ಳೆತನನ ದುರುಪಯೋಗ ಪಡಿಸ್ಕೊಳ್ತಾ ಇದ್ರೆ ಆ ಒಳ್ಳೆತನನ ನಾವು ಕಾಪಾಡ್ಕೊಳ್ಬೇಕಾಗಿರೋದು ನಮ್ಮದೇ ಕರ್ತವ್ಯ. ಯಾಕೆಂದರೆ ನಾವು ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು ಅನ್ನೋದು ಎಷ್ಟು ಸರಿನೋ, ಇನ್ನೊಬ್ಬರಿಂದ ನಮ್ಮ ಜೀವನಕ್ಕೆ ತೊಂದರೆ ಆಗ್ತಿದೆ ಅಂದರೆ ಅದರ ವಿರುದ್ಧವಾಗಿ ನಿಂತ್ಕೊಳ್ಬೇಕಾಗಿರೋದು ಕೂಡ ಅಷ್ಟೇ ಪ್ರಮುಖ ಆಗತ್ತೆ. ಸೊ ಹಾಗಾಗಿ being too good is not the answer, being arrestive is ಅಂತ ಹೇಳ್ತಾ ಇದ್ದಾರೆ. ಸೊ ಎಸ್, ನಿಮ್ಮ ಜೀವನ ನಿಮ್ಮ ಇಷ್ಟ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮರಿದಿರ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.